ಜನನ್ಯಾಚಾರ್ಯ ಮಾತೃಗುರವೇ ನಮಃ. ಶ್ರೀಮದ್ವರವರಮುನಿಯೇ ನಮಃ. ರಾಮಾನುಜಚಲೋ ತುಂಗ ಶೃಂಗ ಶೃಂಗಾರಮೂರ್ತಯೇ ರಾಮಾನುಜಾರ್ಯ ಪುತ್ರಾಯ ಸಂಪತ್ಪುತ್ರಾಯ ಮಂಗಳಂ. ಕಣ್ವಸ್ತುತಿ ಪ್ರಸನ್ನಾಯ ಟೇಂಕಣೇ ಪುರವಾಸನೆ ಮೃಗಯಾನಾಥ ದೇವಾಯ ಶ್ರೀನಿವಾಸಾಯ ಮಂಗಳಂ. ಬೆಳಗ್ಗೆ ಹೇಳಿದೆ, ಆವಾಗ ಮಾತಾಡಿದಾಗ ಸ್ವಾಮಿ ಇರಲಿಲ್ಲ, ಆಮೇಲೆ ಬರ್ತಾರೆ ಅಂತ ಹೇಳಿದೆ. ನಿಮಗೆ ಜ್ಞಾಪಕ ಇರ್ಬೋದು ಅಥವಾ ಜ್ಞಾಪಿಸ್ರಂಗೆ ಆಗ್ಬೋದು. ನಾನು ಹೇಳಿದ್ದ ವಿಷಯಗಳು ಒಂದೊಂದು ಅವ್ರು ತಿರ್ಗಾ ಮತ್ತೊಂದು ಸಲ ಇನ್ನೊಂದು ಸಲ ಇನ್ನೊಂದು ರೂಪದಲ್ಲಿ ಹೇಳಿದರು ಅಲ್ವಾ? ಜೀವಾತ್ಮ ಪರಮಾತ್ಮ ಸಂಬಂಧ ಏನು, ಮೋಕ್ಷ ಒಬ್ಬೊಬ್ಬರಿಗೂ ಅಧಿಕಾರವಿದೆ, ಒಂದೊಂದು ಜೀವಕ್ಕೂ ಮನುಷ್ಯನಾಗಿರ್ಬೇಕು ಅನ್ನೋದು ಅವಸರ ಇಲ್ಲ. ಗಜೇಂದ್ರನಿಗೂ ಮೋಕ್ಷ, ಆನೆಗೂ ಉಂಟು, ಪೂಣೆಗೂ ಉಂಟೆ. ಹಾಗಾಗಿ ಮೋಕ್ಷದ ಹಕ್ಕು ಸರ್ವರಿಗೂ ಇದೆ ಅಂತ ಸಾಧಿಸೋ ಒಂದೇ ಪರಮಾಚಾರ್ಯರು ರಾಮಾನುಜಾಚಾರ್ಯ. ಬೇರೆಯವರಿಗೆಲ್ಲ ಹೀಗಿದ್ರದ ಮೋಕ್ಷ, ಹಾಗಿದ್ರೆ ಕೆಲವು ಮತದಲ್ಲಿ ಹೇಳಿದ್ರೆ ಯಾರನ್ನೂ ಮತದಕ್ಕೆ ಹೆಸರು ಹೇಳಲಿಲ್ಲ, ಯಾರನ್ನೂ ಕಂಡಮ್ ಮಾಡಲಿಲ್ಲ. ಗಂಡಸರಿಗೆ ಮಾತ್ರ ಮೋಕ್ಷ, ಹೆಂಗಸರಿಗೆ ಮೋಕ್ಷವಿಲ್ಲ ಅಂತ ಹೇಳೋ ಮತಗಳಿದೆ ಪ್ರಪಂಚದಲ್ಲಿ. ಸನ್ಯಾಸಿಗೆ ಮಾತ್ರ ಮೋಕ್ಷ, ಸಂಸಾರ ಇವರುಗಳಿಗೆಲ್ಲ ಇಲ್ಲ ಅಂತ ಹೇಳೋ ಮತ ಇದೆ. ಮನುಷ್ಯರಾಗಿ ಹುಟ್ಟದ ಎಷ್ಟೋ ಜನ್ಮ ತಾಳಿದ್ರು ಮನುಷ್ಯರಾಗಿ ಹುಟ್ಟದ ಮೇಲೆ ಮೋಕ್ಷ ಅಂತ ಹೇಳೋದು ಇದೆ. ಆದರೆ ರಾಮಾನುಜರು ಮಾತ್ರನೇ ಹೇಳಿದ್ರು, ಮನುಷ್ಯರಾಗಿರ್ಬೇಕು ಅನ್ನೋ ಅವಶ್ಯ ಇಲ್ಲ, ಸನ್ಯಾಸಿಯಾಗಿ ಆಗಿರ್ಬೇಕು ಅಂತ ಅರ್ಥ ಅಲ್ಲ. ಹೆಣ್ಣ ಗಂಡ ಅನ್ನೋ ಅರ್ಥ ಈ ಜಾತಿನ ಆ ಜಾತಿನ ಅನ್ನೋ ಇದನ್ನಿಲ್ಲ. ಜ್ಞಾನಿನ ಜ್ಞಾನಿ ಇಲ್ಲದೆ ಇರೋಣ ಅನ್ನೋದು ಬೇಕಿಲ್ಲ. ಎಲ್ಲ ಮಹಾಜ್ಞಾನಿ ಆದವನಿಗೆ ಮೋಕ್ಷ ಅನ್ನೋದು ಏನಿಲ್ಲ. ಮತ್ತೆ ಹೇಗೆ ಅಂತ ಅದು ಸುಲಭವಾದ ವಿಷಯ. ಪರಮಾತ್ಮನ ಆಸೆ ಇದೆಯಾ, ಭಕ್ತಿ ಇದೆಯಾ, ಆ ಮಾರ್ಗವನ್ನು ಆತ್ಮ ಉಜ್ಜೀವನವನ್ನು ಉದ್ದೇಶ ಮಾಡ್ಕೊಂಬಿಟ್ರೆ ಆತ್ಮ ಪ್ರಕಾಶ ಮಾಡುವಂಥ ಒಂದು ಸದ್ಗುರು ಸಿಕ್ಬಿಟ್ನ, ಜ್ಞಾನ ಅನುಷ್ಠಾನ ಎರಡೂ ಇದ್ರೆ ಆಚಾರ್ಯ ಅಂತ ಹೇಳಿದ್ರು. ಜ್ಞಾನಮನುಷ್ಠಾನವಿವೆ ನನ್ನಾವೇ ಉಡೆಯ ಜ್ಞಾನ ಗುರುವ ಎಡೆಂದಕ್ಕಾಲ್ ಅಂತ ಗುರು ಸಿಕ್ಕಿಬಿಟ್ರೆ ಭಗವಂತ ತಾನೇ ಮೋಕ್ಷ ಅಂದರ ಅವನೇ ಕರೆದು ಸಾಯುಜ್ಯ ಮಾಡ್ಕೊಂಡ್ಬಿಡ್ತಾನೆ. ಬೆಳಗ್ಗೆ ಸಾಯುಜ್ಯದ ಬಗ್ಗೆ ಹೇಳಿದ್ವಿ. ಆ ಸಾಯುಜ್ಯ ನಮಗೆ ಬೇಕಾ ಬೇಡವಾ ಅನ್ನೋದನ್ನ ನಾವು ಮುಡು ಮಾಡಬೇಕು ಅಂತ ಹೇಳಿದೆ. ಏನೇನು ಬೇಕು ಅಂದ್ರೂ ಸಂಪಾದಿಸ್ಬೋದು. 10 ರೂಪಾಯಿ ಪ್ರಯತ್ನ ಮಾಡಿದ್ರೆ 5 ರೂಪಾಯಿ ಆದರೂ ಸಂಪಾದಿಸ್ಬೋದು. ಆದರೆ ಅದನ್ನ 5 ರೂಪಾಯಿ ಸಂಪಾದಿಸೋಕೆ ಮುಂಚೆನೇ ಭೂಮಿಯಲ್ಲಿ ಇತ್ತು. ನಮಗೆ ನಮ್ಮ ಬುದ್ಧಿಯಿಂದ ನಮ್ಮ ಕಡೆ ಸೇರಿಸ್ಕೊಂಡ್ವಿ. ತಿರ್ಗಾ ನಾವು ಅದನ್ನು ಬಿಟ್ಬಿಟ್ಟು ಹೋಗ್ಬೇಕು ಹೇಳಿದೆ ನಾನು ಬೆಳಗ್ಗೆ. ಆದರೆ ಒಂದು ಸಲ ಸಂಪಾದಿಸಿದ್ರೆ ತಿರ್ಗಾ ಬಿಡುವಂಥದ್ದೇ ಇಲ್ಲ. ಒಂದು ಸಲ ಆನಂದ ಅಂತ ಅನ್ನುತ್ತೆ, ತಿರ್ಗಾ ಆ ಆನಂದಕ್ಕೆ ಎಲ್ಲೇನೇ ಇಲ್ಲ, ಮುಡಿವೇ ಇಲ್ಲ. ಆ ಥರ ಒಂದು ಪರಮಾಕಾಶಕ್ಕೆ ನಾವು ಸಾಹಿತ್ಯವನ್ನು ಹೊಂದಬೇಕಾದರೆ ಅದಕ್ಕೆ ಒಂದೇ ದಾರಿ ಶರಣಾಗತಿ ಅಂತ ಬೋಧನೆ. ಆ ಶರಣಾಗತಿಗೆ ದಾರಿ ಸುಲಭವಾದ ಯಾವುದು ಅಂತ ಆಚಾರ್ಯನ ಇಟ್ಕೊಂಡು ಹೋಗಿದ್ರೆ ಪುರುಷ ಭಗವಂತನು ನಾವು ಒಳ್ಳೆಯದು ಮಾಡಿದ್ದೀವಿ, ಅಪಚಾರಗಳನ್ನು ಮಾಡಿದ್ದೀವಿ, ಎರಡನ್ನೂ ಸಮವಾಗೇ ನೋಡ್ತಾನೆ.
ಆವಾಗ ನೋಡಿದಾಗ ಅವನೇ ವೇದವನ್ನು ಕೊಟ್ಟಿದ್ದಾನೆ, ಅವನೇ ಸೃಷ್ಟಿಯನ್ನು ಮಾಡ್ತಾನೆ, ಅವನೇ ಸಂರಕ್ಷಣೆ ಮಾಡ್ತಾನೆ, ಅವನೇ ಮಾಡ್ತಾ ಇರ್ಬೇಕಾದ್ರೆ ಶಾಸ್ತ್ರದಕ್ಕೆ ಅವನು ಕಟ್ಟುಬಿಡ್ಬೇಕು. ಅವನೇ ಹಾಕಿರೋ ಶಾಸ್ತ್ರಕ್ಕೆ ಅವನು ಮೀರೋದಿಲ್ಲ. ಆದ್ದರಿಂದ ಅವತಾರಗಳಲ್ಲಿ ಬಂದರೆ ಮನುಷ್ಯರ ಥರ ಅವನು ಅಳೋದು ಕಷ್ಟಪಡೋದೆಲ್ಲ ನೋಡಿದ್ದೀವಿ. ಇಲ್ಲಿಗೆ ಬಂದ ಮೇಲೆ ಆ ರೂಲ್ಸ್ನ ಯಾರೂ ಅವನೂ ಸಹ ಮೀರೋಲ್ಲ ಅಂತ ಭಗವಂತ ನಾವು ಧರ್ಮದ ಪ್ರಕಾರ ಹೋಯ್ತೀನಿ ಅಂತ ಹೋದರೆ ಒಂದೊಂದು ಮತ ಒಂದೊಂದು ಥರ ಹೇಳ್ದಂಗಾಗಿ ಕೊನೆಗೆ ನಿನಗೆ ಮೋಕ್ಷಣ ಇಲ್ಲ ಇನ್ನೊಂದು ಜನ್ಮನ ಅಂತ ಆ ಟೈಮಿನಲ್ಲಿ ತಾವು ಮುಡುಬಡಬೇಕು, ಗ್ಯಾರಂಟಿ ಇಲ್ಲ. ಆದರೆ ಸದಾಚಾರ್ಯನ ಮುಖವಾಗಿ ಹೋದರೆ ಯಾವಾಗ ಆಚಾರ್ಯ ಸಂಬಂಧ ಬಂದ್ಬಿಡ್ತೋ ಆವಾಗಲೇ ಮಹಾಲಕ್ಷ್ಮಿ ಇವನಿಗೆ ಮೋಕ್ಷ ಕೊಡಬೇಕು, ನಮ್ಮ ಹತ್ರ ಇವನು ನಮ್ಮ ಮಗು, ಇವನ್ನ ನಮ್ಮ ಹತ್ರ ಕಲ್ಕೋಬೇಕು ಅಂತ ದೇವರಿಗೆ ಪೀಡಿಸ್ತಾರೆ. ಅದಕ್ಕೆ ಪುರುಷಕಾರ ಅಂತ ಹೆಸರು. ಆಚಾರ್ಯ ಕೃಪೆ ಇದ್ದರೆ ಪುರುಷಕಾರ ಸಿಕ್ಬಿಡ್ತದೆ. ಪುರುಷಕಾರ ಸಿಗೋಗ್ಬೇಕು ಅನ್ನೋದಕ್ಕೆ ಆ ಅಮ್ಮನವ್ರ ಕೃಪೆ ಬೇಕು. ಆ ಅಮ್ಮನವ್ರ ಕೃಪೆ ಇದ್ದುಬಿಟ್ರೆ ದೇವ್ರಿಗೆ ಇಷ್ಟ ಇಲ್ಲ ಅಂದರೂ ಕೊಟ್ಬಿಡ್ತಾನೆ. ಅವನಿಗೆ ದೇವ್ರ ಪ್ರಕಾರ ಇನ್ನೂ 3 ಜನ್ಮ ಕೊಡಬೇಕು. ಆದರೂ ಕ್ಯಾನ್ಸಲ್ ಮಾಡಿಕೊಂಡು ಅಮ್ಮನವ್ರು ಹೇಳಿದ್ರು ಆಚಾರ್ಯರ ಕೃಪೆ ಬಂದ್ಬಿಡ್ತು ಅಂದ್ಬಿಟ್ಟು ಅವ್ರನ್ನ ನಮ್ಮ ಮೋಕ್ಷ ಆ ಸಾಹಿತ್ಯವನ್ನು ಯಾವಾಗ ಕೊಡ್ತೇನೆ ಅನ್ನೋದ್ರೆ ಅವನೇ ಬಾಯಿ ಬಿಟ್ಟು ಹೇಳಿ ದೇಹಾವಸಾನೇ ಮುಕ್ತಿ ಸ್ಯಾತ್. ಅದಕ್ಕೋಸ್ಕರನಾದ್ರೂ ಇನ್ನೊಂದು ಜನ್ಮ ಬೇಕಾ? ಒಂದು ಉತ್ಕೃಷ್ಟ ಜನ್ಮ ಬೇಕಿಲ್ಲ. ಇವಾಗಲೇ ಇವಾಗ ಈ ಶರೀರವನ್ನು ಯಾವ ಇರೋ ಅಷ್ಟು ದಿವಸ ನಾವು ಕೊಟ್ಟಿರೋ ಈ ಜನ್ಮಕ್ಕೆ ಅಂತ ಕೊಟ್ಟಿರೋ ಪುಣ್ಯ ಪಾಪಗಳನ್ನು ಅನುಭವಿಸಿ ಮುಗಿಸ್ಬಿಟ್ರೆ ಬೇರೆ ಪುಣ್ಯ ಪಾಪಗಳನ್ನೆಲ್ಲ ಬೆಳಗ್ಗೆ ಹೇಳಿದೆ ಇಲ್ಲ. ಅಹಂತ್ವ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ನಿನ್ನ ಪಾಪ ಪುಣ್ಯಗಳೆಲ್ಲದನ್ನು ತೊಳೆದು ಬಿಡ್ತೀನಿ. ಲೋನ್ ಮನ್ನಾ ಮಾಡ್ತಾರೆ ಅಂತಾರಲ್ಲ ಬ್ಯಾಂಕಲ್ಲಿ, ಆ ಥರ ನಮ್ಗೆ ಎರಡು ಥರ ಇದೆ. ಒಂದು ಸೇರಿಸಿಟ್ಟಿರೋದಿದೆ, ಅದನ್ನ ನಾವು ಮುಟ್ಟಿಲ್ಲ, ಮುಂದಿನ ಮುಂದಿನ ಜನ್ಮಕ್ಕೆ. ಬಟ್ ಸ್ವಲ್ಪ ನಮಗೆ ಇವಾಗ ಭತ್ತ ಬೆಳಿತೀವಿ, ಎಷ್ಟು 100 ಕ್ವಿಂಟಾಲ್ ಅಲ್ಲ ಮನೇಲೆ 2 ಕ್ವಿಂಟಾಲ್ ಮಿಲ್ಲಿಗೆ ಹಾಕಿ ಅಕ್ಕಿ ಊಟ ಮಾಡೋಕೆ ಇಟ್ಕೊಂಡಿರ್ತೀವಿ. ಆ ಥರ ಆ 2 ಮೂಟೆ ಮಾತ್ರ ಅಕ್ಕಿ ಮಾಡಿರೋ ಥರ ನಮಗೊಂದು ಶರೀರ ಕೊಟ್ಟಿರೋದು. ಅದಕ್ಕೆ ಹೇಳ್ದೆ, ಈ ಕೊಟ್ಟಿರೋದನ್ನು ಅನುಭವಿಸ್ಬಿಡು, ಅದು ಶರೀರ ಇರೋ ತನಕ. ಆ ಮೂಟೆ ಹಂಗೆ ಸೇರಿಸಿರೋದು ನಾನು ಮನ್ನಾ ಮಾಡಿಬಿಡ್ತೇನೆ. ಸೊ ನಿನಗೇನೂ ಇಲ್ಲ, ನಿನ್ನನ್ನು ನಾನು ಕರ್ಕೊಂಬಿಡು. ಆ ಕಿಂಚನ್ಯ ಅಂತ ಹೇಳಿದ್ರು. ನಿಂದು ಅಂತ ಏನಿಲ್ಲ ಅವಾಗ, ನಿಂದು ಅಂತ ಇದ್ರೆ ಅನುಭವಿಸ್ ಹೋಗು ಅಂತ ಹೇಳ್ಬೇಕು. ನಂದು ಅಂತ ಏನಿಲ್ಲ. ಆ ಕಿಂಚನ್ಯ, ಆ ಕಿಂಚನ್ಯ ಯಾವಾಗ ಬಂದ್ಬಿಡ್ತು, ಭಗವಂತನ ಬಿಟ್ಟರೆ ಬೇರೆ ಗತಿ ಇಲ್ಲ ಅನ್ನೋ ಜ್ಞಾನನೋ ಬಂದ್ಬಿಡ್ತು ಆಚಾರ್ಯನ ಮುಖ ಅದು. ಸೊ ಆ ಅನನ್ಯ ಗತಿತ್ವನೋ ಸಿಕ್ಬಿಡ್ತು. ಆ ಕಿಂಚನ್ಯ ಅನನ್ಯ ಗತಿತ್ವ ಎರಡೂ ಸಿಕ್ಕಾಗ ನೀನು ನನ್ನ ವಸ್ತು ಅಂತ ಅವನೇ ಕರ್ಕೋತಾನೆ. ಅದಕ್ಕೆ ಯಾವಾಗ ಅಂತ ಡೇಟು ಕೊಟ್ಬಿಡ್ತಾರೆ, ದೇಹಾವಸಾನೇ ಮುಕ್ತಿ ನೀನು ಕೊಡ್ತಾರೆ ಅಂತ ಒಂದು ಉತ್ತಮವಾದ ದಾರಿ, ಉತ್ತಮವಾದ ಒಂದು ಸಂಪ್ರದಾಯ. ಇದನ್ನು ಆಸೆ ಇರೋರಿಗೆಲ್ಲ ಹೇಳಿ ಅಂತ ರಾಮಾನುಜರ ಕಾಲಕ್ಕೆ ಮುಂದೆ ಬೆಳಗ್ಗೆ ಹೇಳಿದೆ. ಮುಂಚೆ ಇವನು ಯೋಗ್ಯತಾಂಶ ಇದ್ದಾನ, ಅನುಷ್ಠಾನ ಇದೆಯಾ, ಇವನಿಗೆ ವಿದ್ವಾಂಸ ಇದೆಯಾ ಹೇಳಿದ್ರೆ ಅರ್ಥ ಆಗುತ್ತೆಯಾ, ಇದೆಲ್ಲ ಟೆಸ್ಟ್ ಮಾಡಿ ಹೇಳ್ತಾ ಇದ್ರು ರಾಮಾನುಜರ ಕಾಲದಲ್ಲಿ. ರಾಮಾನುಜರು ವಿಶಾಲವಾದ ಮನಸ್ಸಿಂದ 74 ಗುರುಗಳನ್ನು ನೇಮಿಸಿ ನೀವು ಅಲ್ಲಲ್ಲಿ ಹೋಗ್ರಿ, ನಿಮ್ಮಿಂದ ದೀಕ್ಷೆ ಪಡೆದಿರೋ ಮತ್ತೆ ಉಳಿದಿರೋರನ್ನು ಕಳಿಸಿರಿ. ಎಲ್ಲ ಜಾಗಕ್ಕೂ ದಿಗಂಧ ವ್ಯಾಪಿಣಿ ಭೂಯಾತ್ ಅಂತ ಹೇಳಿದ್ರೆ ದಿಕ್ಕುಗಳಿರೋ ಅಷ್ಟು ದೂರ ಎಲ್ಲರನ್ನೂ ಈ ಪಂಥಕ್ಕೆ ಸೇರಿಸಿ, ಎಲ್ಲರಿಗೂ ಮೋಕ್ಷ ಅರ್ಹತೆ ಇದೆ, ಅದನ್ನು ಅವ್ರು ತಿಳ್ಕೊಳ್ತಾ ಇದ್ದಾರೆ, ತಿಳಿಸಿ ಆ ಮೋಕ್ಷ ಅರ್ಹತೆಯನ್ನು ಅವ್ರಿಗೆ ನಮ್ಗೆ ಹಕ್ಕುಂಟು ಅಂತ ಗೊತ್ತ ಮೇಲೆ ನಾವು ಬಿಡ್ತೀವ, ಹೋಗ್ತೀವಿ. ಅದನ್ನು ಸಾಧಿಸೋಕ್ಕೆ ಸಹಾಯ ಹಿಂಗೆ ಹಿಂಗೆ ನಡ್ಕೊಳ್ಬೇಕು. ಏನೂ ಇಲ್ಲ, ಎಲ್ಲ ಶಾಸ್ತ್ರಗಳನ್ನು ಎರಡೇ ಲೈನಲ್ಲಿ ಹೇಳ್ಬೋದು. ಸತ್ಯಂ ವದ ಧರ್ಮಂ ಚರ. ಇದಕ್ಕೆ ಅರ್ಥ ಮಾಡ್ಕೊಳ್ಳೋಕೆ ಹೋದ್ರೆ ಪೂರ್ತಿ ಧರ್ಮಶಾಸ್ತ್ರ ಬರೀಬೋದು.
ಅದೇ ಬುದ್ಧಿ, ನಾವು ಸ್ಟಾರ್ಟಿಂಗ್ ದೇವಸ್ಥಾನ ಕಟ್ಬೇಕೈತಲ್ಲ ಬುದ್ಧಿ.
ಅದರಿಂದ ಸತ್ಯವನ್ನು ನಾವು ಸತ್ಯವಂತರಾಗಿ ನಡ್ಕೊಂಡ್ರೆ ಸಾಕು. ಆದಷ್ಟು ನಾವು ಯಾರಿಗೂ ತೊಂದರೆ ಮಾಡದೆ, ಯಾರಿಗೂ ದ್ರೋಹ ಮಾಡದೆ, ತಂದೆ ತಾಯಿಗಳನ್ನ ಕೈ ಬಿಡದೆ, ಬೇಕಾದವ್ರಿಗೆ ಆಯಿತು ಅಂತ ಹೇಳ್ಬಿಟ್ಟು ಮಾಡದೇ ಇದ್ದೆ, ಈ ಥರ ಎಲ್ಲ ಮಾಡಿದೆ. ಮಾಡೋ ಕೆಲಸ ಕರೆಕ್ಟಾಗಿ ಮಾಡ್ಕೊಂಡಿದ್ರೆ ಅದೇ ಸಾಕು. ಆ ಥರ ಧರ್ಮಂಚರ ಅಂದರೆ ಧರ್ಮ ನಮಗೆ ಅಂತ ಒಂದು ಧರ್ಮ ಇದೆ. ಇವತ್ತಲ್ಲ, ನಮ್ಮ ತಂದೆ, ನಮ್ಮ ತಾತ, ನಮ್ಮ ಹಿರಿಯರೆಲ್ಲ ಆ ಧರ್ಮವನ್ನು ಬಿಡದೆ ಅದೇ ಹಬ್ಬಗಳನ್ನು ಬಿಟ್ಬಿಡೋದಿಲ್ಲ, ದೊಡ್ಡವ್ರಿಗೆ ಅಮಾವಾಸ್ಯೆ ಇನ್ನೊಂದು ಶ್ರಾದ್ದಗಳನ್ನು ಬಿಟ್ಬಿಡೋಲ್ಲ, ದೇವಸ್ಥಾನಕ್ಕೆ ಯಾವತ್ತೂ ಇಲ್ಲ ಶನಿವಾರ ಅಥವಾ ಶ್ರಾವಣ ಶನಿವಾರ ಅಥವಾ ಜಾತ್ರೆ, ಈ ಥರ ಇದು ಭಗವತ್ ಕೈಂಕರ್ಯ, ಭಗವಂತನಿಗೆ ಸೇವೆ ಮಾಡೋರಿಗೆ ಭಾಗವತ ಕೈಂಕರ್ಯ, ಇಂಥದ್ದನ್ನೆಲ್ಲ ಮಾಡ್ಕೊಂಬರ್ಬೇಕು ಅಂತ ನಮ್ಮ ಸಂಪ್ರದಾಯ ಪರಂಪರೆ. ಅದನ್ನು ಆಚರಣೆ ಮಾಡಿದ್ರೇ ಎಲ್ಲ ಧರ್ಮವನ್ನು ಆಚರಣೆ ಮಾಡ್ದಂಗೆ. ಇದು ಇದನ್ನೇ ಈ ಸುಲಭವಾಗಿ ಹೇಳಬೇಕು ಅಂತ ಆಂಡಾಳ್ ಎರಡೇ ಮಾತಲ್ಲಿ ಹೇಳ್ಬಿಟ್ರು. ಶಯ್ಯಾದನ ಸಯ್ಯೋಂ. ಏನು ಶಯ್ಯಾದ? ನಮ್ಮ ದೊಡ್ಡವ್ರು ಏನೇನು ಮಾಡಲಿಲ್ಲೋ ಅದೆಲ್ಲ ನಾವು ಮಾಡಲ್ಲ, ಸಿಂಪಲಾಗಿ ಹೇಳೋದು. ಸರಿ, ಹಂಗಾದ್ರೆ ಏನು ಮಾಡ್ತೀಯ ಅಂದರೆ, வேண்டுவன கேட்டு செய்ய வேண்டியது என்னென்ன ಮೇಲೆ ಯಾರು செய்வன கேட்டு எங்கள் பெரியவாள்லாம் என்ன பண்ணாலும் அதெல்லாம் நான் பண்ணேன். ನಮ್ಮ ದೊಡ್ಡವರು, ನಮ್ಮ ಹಿರಿಯರು, ನಮ್ಮ ಗುರುಗಳು, ನಮ್ಮ ತಂದೆ ತಾಯಿಗಳು ಏನು ಮಾಡ್ತಾಯಿದ್ರು ಅದನ್ನೇ ನಾನು ಮಾಡ್ತಾಯಿದ್ದೆ. ರಿಪೀಟ್ ಕಾಪಿ ನಾನು ಹೊಡೆಯೋದು ಇಲ್ಲ ಅಂತ ಹೇಳಿದ್ದಾರೆ. ಆ ಥರ ನಾವು ಸಂಪ್ರದಾಯವನ್ನು ಬೆಳೆಸಿಕೊಂಡು ಆ ಮೋಕ್ಷವನ್ನು ರಾಮಾನುಜರ ಕೃಪೆಯಿಂದ ಸಾಧಿಸಬೇಕು. ಅದಕ್ಕೆ ನಾನು ಆವಾಗಲೇ ಬೆಳಗ್ಗೆ ಹೇಳ್ದೆ 25 ವರ್ಷ ಶ್ರೀರಂಗದಿಂದ ರಂಗನಾಥ ಕಳಿಸ್ಕೊಟ್ಬಿಟ್ಟ ರಾಮಾನುಜರನ್ನ ಇನ್ನೀಗ ಹೋಗು ಅಂತ ನಮ್ಮ ಮೇಲ್ನಾಡು. ಅದಕ್ಕೆ ಅವಾಗ ಹೇಳಿದೆ, ಬಿಫೋರ್ ಇಂಡಿಪೆಂಡೆನ್ಸ್ ಕರ್ನಾಟಕ ಇಲ್ಲ, ತಮಿಳ್ನಾಡು ಇಲ್ಲ ಅಂತ. ಮೇಲ್ನಾಡು ಕೀಳ್ನಾಡು ಅಂತ ಹೇಳೋದು. ಮೇಲ್ನಾಟಿಗೆ ಬಂದುಟ್ಟಾರು ರಾಮಾನುಜರು. ಈ ಮೇಲ್ನಾಟು ಅವತ್ತೇ ನಾನು ಬೆಳಗ್ಗೆ ಹೇಳಿದೆ, ಈ ಮೇಲ್ನಾಟಿನಲ್ಲಿ ಮುಮ್ಮುಡಿ ಕೃಷ್ಣರಾಜ ಒಡೆಯರ ಪ್ರಾಂತದಲ್ಲಿ ಸಹ ಡೆಂಕಣಿಕೋಟೆ ಇತ್ತು. ಅಲ್ಲಿಂದ ಒಬ್ಬರು ವಂಶನ ಅಲ್ಲಿಗೆ ಕೃಷ್ಣರಾಜ ಒಡೆಯರ್ ತಾ ಕಳಿಸ್ಕೊಟ್ಟಿದ್ದು. 3 ಜನ ಅಣ್ಣ ತಮ್ಮಂದಿರಿದ್ರು ನಮ್ಮ ಹಿರಿಯರು ಆ ಕಾಲದಲ್ಲಿ ಮನೆಯಲ್ಲಿ. ಒಬ್ಬರು ಅಲ್ಲಿಗೆ ನಿತ್ಯ ಕೈಂಕರ್ಯಕ್ಕೆ ಹೋಗಿ ಇಲ್ಲಿಂದ ಹೋಗಿ ಹೋಗಿ ಮಾಡ್ಬಿಟ್ಟು ಬರೋ ಕೈಂಕರ್ಯಗಳನ್ನು ಮಾಡೋದಕ್ಕಿಂತ ಒಬ್ಬರು ಅಲ್ಲಿರಿ ಅನ್ನೋ ಥರ ರಾಜ ಕಳಿಸ್ಕೊಟ್ಟಿದ್ದು ಅಂತ ಹೇಳಿದೆ ಬೆಳಗ್ಗೆ. ಆದ್ರಿಂದ ಮೇಲ್ಕೋಟೆಯಿಂದ ಅಲ್ಲಿಗೆ ಹೋಗಿ, ಮೇಲ್ಕೋಟೆನೂ ಡೆಂಕಣಿ ಕೋಟೆನೂ ಎರಡು ಕೋಟೆನೂ ಒಂದಕ್ಕೊಂದು ಬಿಂಬ ಪ್ರತಿಬಿಂಬ ಅಂತ ಇದರಲ್ಲಿ ನಾವೆಲ್ಲ ಭಗವಂತನ ರಾಮಾನುಜರನ್ನ ಶರಣಾಗತಿ ಹೊಂದಿದ್ರೆ ಭಗವತ್ ಶರಣಾಗತಿ ಆಟೋಮೆಟಿಕ್ಕಾಗಿ ಸಿಗುತ್ತೆ ನಮಗೆ. ಈ ಥರ ಇದು ಮಾಡಿ ಇಲ್ಲಿ ರಾಮಾನುಜರ ಪ್ರತಿಷ್ಠೆ ಆಗಿದೆ. ವೆಂಕಟೇಶ್ವರ ನಾನು ಹೇಳಿದೆ ಬೆಳಗ್ಗೆ, ವೆಂಕಟರಮಣ ಭಗವಂತನು ರಾಮಾನುಜಾಚಾರ್ಯರು ವೇದ ಅರ್ಥ ವೇದವನ್ನು ಸಂಗ್ರಹಿಸಿ ಹೇಳೋದು ಉಪನಿಷತ್ತು. ಆ ಉಪನಿಷತ್ತಕ್ಕೆ ಅರ್ಥ ಹೇಳಬೇಕಾದ್ರೆ ಅದಕ್ಕೊಂದು ಭಾಷೆ ಎಲ್ಲ ಮತಾಚಾರ್ಯರು ರಾಮಾನುಜ ಉಪನಿಷತ್ ಭಾಷೆ ಅಂತ ಬರೀಲೇ ಇಲ್ಲ. ಅವರು ವೇದಾರ್ಥ ಸಂಗ್ರಹ ಅಂತ ಅದರ ಅರ್ಥಗಳನ್ನು ಹೇಳಿದ್ರು. ಎಲ್ಲಿ ಹೇಳಿದ್ರು? ತಿರುಪತಿನಲ್ಲಿ ವೆಂಕಟೇಶನ ಮುಂದೆ ಹೇಳಿದ್ರು. ಆ ವೆಂಕಟೇಶನ ಮುಂದೆ ಹೇಳಿದ್ದೆ, ವೆಂಕಟೇಶ ಅಂಗೀಕಾರ ಮಾಡ್ದ ಅಂತ ಹೇಳಿದೆ. ಅದನ್ನು ಅಂಗೀಕಾರ ಮಾಡಿದ್ದಕ್ಕೆ ಶ್ರೀಭಾಷ್ಯ ಬರೆದಾಗ ಆ ವೆಂಕಟೇಶನ್ ಸ್ಮರಣೆ ಮಾಡಿದ್ರು ಮಂಗಳ ಶ್ಲೋಕದಲ್ಲಿ. ಶ್ರೀರಂಗದಲ್ಲಿ ಬರೆದಿದ್ದು ರಂಗನಾಥನ್ ಹೇಳಿಲ್ಲ. ಅಲ್ಲಿ ಅಖಿಲ ಭುವನ ಜನ್ಮಸ್ಥೇಮ ಭಂಗಾದಿಲೀಲೆ ವಿನದ ವಿವಿಧ ಭೂತವು ರಾಧರಕ್ಷೈಕ ದೀಕ್ಷೆ ಶ್ರುತಿ ಶಿರಸಿ ವಿದಿಪ್ತೆ ಬ್ರಹ್ಮಣಿ ಶ್ರೀನಿವಾಸೇ. ಶ್ರೀನಿವಾಸನ ಶೇಮುಷೆ ನನ್ನ ಭಕ್ತಿ ರೂಪವಾಗ ನನ್ನ ಜ್ಞಾನ, ಶೇಮುಷೆ ನನ್ನ ಜ್ಞಾನವನ್ನು ಬದಲಾಯಿಸು ಅಂತ. ಆ ಥರ ನಮ್ಮ ಜ್ಞಾನವೆಲ್ಲ ಭಕ್ತಿ ರೂಪವಾಗಿ ಬದಲಾಯಿಸಿ ಭಗವದ್ ಭಾಗವತ ಕೈಂಕರ್ಯಗಳನ್ನು ಬೆಳೆಸ್ಕೊಂಡೋಗಿ ಎಲ್ಲೆಲ್ಲಿ ಎಲ್ಲ ಕೈಂಕರ್ಯ ಅಲ್ಲೆಲ್ಲ ಆದಷ್ಟು ನಾವು ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ಬೋದು. ಒಂದು ತನು ನಮ್ಮ ಕೈನಲ್ಲಿ ಅದು ಕೆಲಸ ಮಾಡ್ಬೋದು, ಇಲ್ಲ ಹೋಗ ನಮ್ಮ ಕೈಲಾದ ದ್ರವ್ಯಗಳನ್ನು ಕೊಡ್ಬೋದು, ಇಲ್ಲ ಅಲ್ಲಿ ಮಾಡ್ತಾ ಇರೋರ್ಗೆ ಪ್ರೋತ್ಸಾಹ ಕೊಟ್ರೂ ಸಾಕು. ಈ ಥರ ಎಲ್ಲ ಮಾಡಿ ನಮ್ಮ ಕೈಂಕರ್ಯ ಶ್ರೀ ಕೈಂಕರ್ಯಟ ನಿಜವಾದ ಸೊತ್ತು, ಉಳಿದ ಸೊತ್ತೆಲ್ಲ ಟೆಂಪ್ರವರಿ ಬಾಡಿಗೆಗೆ ನಾವು ತಗೊಂಡಿರೋಂಗೆ ಅದನ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ಬೇಕು. ಆ ಕೈಂಕರ್ಯ ಶ್ರೀನ ಬೆಳೆಸ್ಕೊಂಡು ನಾವೆಲ್ಲರೂ ಭಗವಂತನ ಸಾಯುಜ್ಯವನ್ನು ಹೊಂದಬೇಕು ಅಂತ ಅದಕ್ಕೆ ನಮಗೆಲ್ಲ ಜ್ಞಾನ ಪ್ರಚೋದನೆ ಜಾಸ್ತಿ ಮಾಡಬೇಕು. ಶೇಮುಷೇ ಭಕ್ತಿ ರೂಪ ಅಂತ ರಾಮಾನುಜರು ಕೇಳಿದಂಗೆ ಈ ವೆಂಕಟೇಶನೇ ಇಲ್ಲಿ ಇದ್ದಾನೆ. ಆ ವೆಂಕಟೇಶನೇ ನಮಗೆಲ್ಲ ಆ ಥರ ಜ್ಞಾನ ಕೊಡಲಿ ಅಂತ ಪ್ರಾರ್ಥಿಸಿ ನಿಮ್ಮನ್ನೆಲ್ಲ ನಾವು ಭಾಳ ಸಂತೋಷವಾಗಿದೆ, ಭಾಳ ಸುದಿನ ಇದು. ಈ ಥರ ನಾವು ಒಳ್ಳೊಳ್ಳೆ ವಿಷಯಗಳನ್ನು ಅವಾಗ ಅವಾಗ ಸೇರಬೇಕು, ಅವಾಗ ಅವಾಗ ಮಾತಾಡಬೇಕು. ಮಾತಾಡಿದ್ದೆಲ್ಲ ಆ ಒಳ್ಳೆ ಕೈಂಕರ್ಯಗಳನ್ನು ಇಲ್ಲಿ ಮಾಡಿ ನೋಡಬೇಕು. ಆ ಭಗವಂತನ ಅದರಿಂದ ಭಗವಂತನ ಮುಖೋಲ್ಲಾಸವನ್ನು ನೋಡಬೇಕು. ನಮ್ಮ ಕೈಂಕರ್ಯದಿಂದ ಅವನಿಗೆ ಮನಸ್ಸು ಸಂತೋಷವಾಗುತ್ತೆ. ನಮ್ಮ ಶ್ರೀ ವೈಷ್ಣವ ಸಿದ್ಧಾಂತದಲ್ಲಿ ಪುಣ್ಯ ಪಾಪ ಅಂತ ಎರಡು ಪದ ಪ್ರಪಂಚದಲ್ಲೆಲ್ಲ ಇದೆ. ಫಾರಿನಲ್ಲೂ ಹೇಳಿದ್ದಾರೆ, ಸಿನ್ನು ಗ್ರೇಸ್ ಅಂತೆಲ್ಲ ಹೇಳ್ತಾರೆ ಇಂಗ್ಲೀಷಲ್ಲೂ. ಪ್ರಪಂಚದಲ್ಲೆಲ್ಲ ಪುಣ್ಯ ಪಾಪ ಅನ್ನೋ ವ್ಯವಸ್ಥೆ ಇದ್ದರೂ ಅದನ್ನು ಸರಿಯಾಗಿ ಅರ್ಥ ಮಾಡೋರು ಯಾರೂ ಇಲ್ಲ. ಒಬ್ಬೊಬ್ಬರು ಒಂದೊಂದು ಪುಣ್ಯ ಅಂದರೆ ಏನು, ಪಾಪ ಅಂದರೆ ಅಂತ ಹೇಳಿದ್ರೆ ಸಾವಿರಾರು ಅರ್ಥ ಹೇಳ್ತಾರೆ ಕಷ್ಟ. ಆದರೆ ನಮ್ಮ ಸಂಪ್ರದಾಯದಲ್ಲಿ ಸುಲಭವಾಗಿ ಹೇಳಿದ್ದಾರೆ, ಪುಣ್ಯ ಅಂತ ಒಂದು ತನಿಯಾಗಿ ಎಲ್ಲೂ ಇಲ್ಲ, ಪಾಪ ಅಂತ ತನಿಯಾಗಿ ಏನೂ ಇಲ್ಲ. ಭಗವಂತನ ಮನಸ್ಸು ಸಂತೋಷವಾಗ್ಬಿಟ್ರೆ ಅದೇ ಪುಣ್ಯ, ನೀನು ಮಾಡಿದ ಕೆಲಸ. ಭಗವಂತನ ಇಚ್ಛೆ ಹೆಂಗೆ ಮಾಡ್ಬಿಟ್ನಲ್ಲಪ್ಪ ಅನ್ನಿಸ್ಕೊಂಡು ಅವನಿಗೆ ಬೇಜಾರಾಗ್ಬಿಟ್ರೆ ಅದೇ ಪಾಪ.
ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ, ನಮ್ಮ ವೈಷ್ಣವ ಸಂಪ್ರದಾಯ ರಾಮಾನುಜರ ಪದ ಪ್ರಕಾರ, ಶ್ರೀಭಾಷರ ಪ್ರಕಾರ ನೀವು ಹೇಳಿದ್ರೆ ಭಗವಂತನ ಮುಖೋಲ್ಲಾಸವಾದರೆ ಅದು ಆ ಕೆಲಸ ನೀನು ಏನು ಮಾಡಿದೆ ಅಂತ ಕೆಲಸದ ಮೇಲೆ ನೋಡಲೇ ಇಲ್ಲ, ನೀನು ಮಾಡಿರೋ ಕೆಲಸ ಪುಣ್ಯ ಭಗವಂತನಿಗೆ. ಹಣ ಇವಾಗ ನಾವು ಹೇಳಲ್ವಾ, ನಾವು ಹೇಳಿದ ಕೆಲಸ ನಮ್ಮ ಮಗ ಅಂದರೆ SLC 100 mark ತೆಗೆದಿದ್ದೀನಿ ಅಂದ್ರೆ ಆಹಾ ಅಂತ ನೀವು ಅಪ್ಪ ತಂದು ಸಂತೋಷ ಪಟ್ಟರೆ ಮಗನ ಕೆಲಸ ಸಾರ್ಥಕವಾಯಿತು ಅನ್ನೋ ಥರ. ಅದೇ ಥರ ಮಗ ಎಲ್ಲೋ ಎದುರು ಮನೇಲಿ ಇನ್ನೂ ಹುಡುಗನ ಜೊತೆ ಜಗಳ ಮಾಡ್ಕೊಂಡು ಯಾಕೆ ಹಿಂಗೆ ಹೇಳಿದ್ರು ಮನೇಲಿರೋ ಅಂತ ಕೇಳಿದೆ ಹಿಂಗೆಲ್ಲ ಮಾಡ್ತಾನೆ ಅಂತ ತಂದೆ ಬೇಜಾರು ಪಟ್ಟರೆ ಹುಡುಗ ತಪ್ಪು ಮಾಡ್ದ ಅಂತ ಅರ್ಥ ಅಲ್ವಾ? ಆ ಥರ ನಾವೆಲ್ಲ ಭಗವಂತನ ಮಕ್ಕಳು. ಆ ಭಗವಂತನ ಮನಸ್ಸಿಗೆ ಉಲ್ಲಾಸವನ್ನು ತಂದರೆ ನಾವು ಮಾಡಿದ ಕೆಲಸ ಪುಣ್ಯ. ಅವನ ಮನಸ್ಸಿಗೆ ಬೇಜಾರು ತಂದರೆ ನಾವು ಮಾಡಿದ ಕೆಲಸ ಕ್ಷಿಪಾಮಿ ಅಂತ ಬಿಡ್ತಾನೆ. ಅದು ಮಾಡಿಬಿಟ್ರೆ ಇನ್ನೊಂದು ಜನ್ಮ ತಗೋನಂತ ಆ ಥರ ಮಾಡಿಬಿಟ್ರೆ ಪಾಪ. ನಮ್ಮ ಸಂಪ್ರದಾಯದಲ್ಲಿ ಅಥವಾ ಪುಣ್ಯ ಪಾಪ ಅಂತ ತನಿಯಾಗಿ ಏನೋ ಲೆಕ್ಕ ಇಲ್ಲ. ಆ ಥರ ಪುಣ್ಯ ಪಾಪಗಳನ್ನು ನಾವು ತೊಲಗಿಸ್ಕೋಬೇಕು ಅಂದರೆ ಒಂದು ಸದಾಚಾರ್ಯನ ಮೂಲಕ ಭಗವದ್ಭಾಗವತ ಕೈಂಕರ್ಯಗಳನ್ನು ಮಾಡಿ ಅವ್ರು ಹೇಳೋದಂಗೆ ನಾವು ಈ ದೇವಸ್ಥಾನದಲ್ಲಿ ನಿತ್ಯೋತ್ಸವ, ಪಕ್ಷೋತ್ಸವ, ಮಾಸೋತ್ಸವ, ಸಂವತ್ಸರೋತ್ಸವಗಳನ್ನು ಬೆಳೆಸಿಕೊಂಡು ನಾವೆಲ್ಲ ಅದರಲ್ಲಿ ಮಗ್ನರಾಗಿ ಎಲ್ಲರೂ ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ದಂಗೆ ರಾಮಾಯಣ ಪಾರಾಯಣ ಮಾಡಿದ್ರು. ಲಾಸ್ಟಲ್ಲಿ ಹೇಳೋದು ಕಾವೇರಿ ವರ್ತತಾಂ ಕಾಲೇ ಕಾಲೇ ವರ್ಷ ದಿವಸವ ಅಂತ ಹೇಳಿ ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತ ಸುಖಿನೋ ಭವಂತು ಅಂತ
ಶ್ರೀರಂಗಶ್ರೀಶ್ಚ ವರ್ಧತ.
ಇದು ನಾವು ದೇವಸ್ಥಾನ ಶುರು ಮಾಡಿದ್ರಲ್ಲ ಬುದ್ಧಿ, ಅವಾಗಲೇ ಗುರುಗಳು ಬೇಕು ಅಂತ ಬಂದ್ಬಿಟ್ಟದ ಮನಸ್ಸಲ್ಲಿ ನಮಗೆ.
ಹೇಳಿದ್ವಿ. ಆ ಥರ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳಿ ಪ್ರಾರ್ಥನೆ.
ಇಲ್ಲಿ ನೋಡಿ,
ನಾವು ಫಸ್ಟು ದೇವಸ್ಥಾನ ಕಟ್ಟಬೇಕು ಅಂತ ಶುರು ಮಾಡಿದ್ವು. ನಮ್ಮ ಅಣ್ಣ ಕಟ್ಟಬೇಕು, ಕಟ್ಟಬೇಕಾದ್ರೆ ಅಣ್ಣ ನಾಮ ಯಾರು ಹಾಕೊಂಡವ್ರು ಮೂರು ನಾಮವ ಅವರ ನೇತೃತ್ವದಲ್ಲಿ ಕಟ್ಟಿಸ್ಬೇಕು ಅಂತ ನಾನು. ಮೂರು ನಾಮ ಯಾರು ಹಾಕಿರ್ತಾರೆ ಅವ್ರ ನೇತೃತ್ವದಲ್ಲಿ ಕಟ್ಟಿಸ್ಬೇಕು, ಬೇರೆಯವ್ರು ಯಾರು ಹೇಳಿದ್ರು ಅವಾಗ
ಅದಕ್ಕೆ ಬಂದ್ರಲ್ಲ, ದೇವರೇ ಬಂದ್ಬಿಟ್ರು ಅಲ್ಲಿಂದ
ಇಲ್ಲ ಕೇಳಿ ಫಸ್ಟ್
ಹುಡುಕಿರೋದು ಬುದ್ಧಿ ಇವ್ರನ್ನ
ಸೆಲೆಬ್ರಿಟಿಯರೇ ಬಂದ್ಬಿಟ್ರಲ್ಲ.
ಸ್ಟೋರಿ.
ಗೊತ್ತಿಲ್ಲ ಇವ್ರು ಯಾರು ಅಂತ. ಯಾರು ಯಾರ ಕೈಲಿ ಕಟ್ಸೋದಪ್ಪ ಓಲೆ ಯಾರು ಮೂರು ನಾಮ ಹಾಕೊಂಡವ್ರು ಯಾರು, ನೀನು ಎಲ್ಲಿ ನೋಡಿದ್ಯಾ ಅವ್ರನ್ನ? ಟಿವಿನಲ್ಲಿ ಬರ್ತಾರೆ ಯಾರೋ ಒಬ್ರು, ನಾನು ನೋಡಿದ್ನಿ, ಅವ್ರು ಚೆನ್ನಾಗಿ ಮಾತಾಡ್ತಾರೆ ದೇವ್ರ ವಿಚಾರದಲ್ಲಿ, ಅವ್ರು ಕರೆಕ್ಟಾಗಿ ಅವ್ರೆ, ಅವ್ರು ಹುಡುಕ್ಬೇಕು. ಹುಡುಕಿರೋದು ಬುದ್ಧಿ ಒಂದು 2-3 ತಿಂಗಳು ಹುಡುಕಿರೋದು ಇವ್ರನ್ನ, ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಮ್ಮ ಗೊತ್ತಾದ್ಮೇಲೆ ಇವ್ರ ಮನೆಗೆ ಹೋಗಿ ಫಸ್ಟ್ ಕೇಳ್ಕೊಂಡು ಬಂದು ಶುರು ಮಾಡಿರೋದು. ಅದೇ ತಪ್ಪಾಗ್ಲಿ ಒಳ್ಳೇದಾಗ್ಲಿ ಗುರುಗಳು ಏನು ಹೇಳ್ತಾರೆ ಅದನ್ನ ಮಾಡುವ ಅಂತ.
ಇಲ್ಲ, ಅವ್ರು ನೀವು ಶರಣಾಗತಿ ಮಾಡ್ಬಿಟ್ರಿ, ಅವ್ರು ಹೇಳಿದ್ರೆ ಮುಗೀತಷ್ಟೇ. ಅವ್ರು ಏನ್ ಹೇಳ್ತಾರೆ ಅದ್ ಮಾಡೋದು.
ಅವಾಗ ಇವ್ರು ಹೇಳಿದ್ಮೇಲೆ ಸ್ಟಾರ್ಟ್ ಮಾಡ್ಕೊಂಡು ಬಂದದ್ದು ಅಂತ ಹಂತವಾಗಿ.
ಅದಕ್ಕೆ ಚೆನ್ನಾಗಾಗಿರೋದು.
ಅಲ್ಲ, ನಿಮ್ಮ ಮನಸ್ಸಲ್ಲೇ ವೆಂಕಟೇಶ ಆ ಥರ ಜ್ಞಾನವನ್ನು ಕೊಟ್ಟಿದ್ದಾನೆ. ನಾಮ ಹಾಕೊಂಡಿರೋರು ಬೇಕು ಅಂದ್ಬಿಟ್ರಲ್ಲ, ಆ ನಾಮ ಅನ್ನೋದೊಂದು ಶರಣಾಗತಿ, ಬೇರೆ ಯಾವುದು ನಾಮ ಅಂದರೆ ದೇವರ ಪಾದ ಮತ್ತು ಮಧ್ಯೆ ಲಕ್ಷ್ಮೀ ಪುರುಷಕಾರ ತಾಯಾರ್ ಪೆರುಮಾಳ್ ತಾಯಾರ್ದ ಅದು. ಅದು ಬೇರೆ ಲಾಂಛನಗಳಲ್ಲಿಲ್ಲ.
ಅವನು
ಆ ಲಾಂಛನವನ್ನು ಕೊಟ್ಟಾಗಲೇ ನಿಮಗೆ ಆ ಶೇಮುಷೇ ಭಕ್ತಿ ರೂಪ ಪ್ರಸಾದಿಸಿದ್ದಾನೆ ಅಂತ ಗೊತ್ತಾಯಿತು. ನೀವು ಹೇಳಿದಂಗೆ ಆ ಶರಣಾಗತಿ ಮಾರ್ಗದಲ್ಲಿರುವಂಥವರೇ ನಮಗೆ ದಾರಿ ತೋರಿಸಬೇಕು ಅಂತ ನೀವು ಹೇಳಿರೋದು, ನೀವು ಮುಡು ಮಾಡಿರೋದು ಕರೆಕ್ಟು. ನೀವು ಅದೇ ಥರ ಶರಣಾಗತಿ ಹೊಂದಿರೋರ ಹತ್ರನೇ ಸೇರಬೇಕು, ಅವರ ಸಹವಾಸದಲ್ಲೇ ಇರಬೇಕು. ಆ ಮಾತುಗಳನ್ನು ಕೇಳಿ ನಾವು ಎಲ್ಲರೂ ಸೇರಿ ಬೆಳೆದು, ಎಲ್ಲರೂ ಸೇರಿ ಭಗವಂತನ ಆರಾಧನೆಯನ್ನು ಮುಗಿಸಿ, ಭಗವಂತನ ಕೈಂಕರ್ಯಗಳನ್ನು ಪೂರ್ತಿ ಮಾಡಿ ಭಗವಂತನ ಸಾಯುಜ್ಯವನ್ನು ಹೊಂದಬೇಕು ಅಂತ.
ಈಗ ಅವ್ರ ಮುಖಾಂತರದಲ್ಲಿ.